ಒತ್ತಡ ಇರುತ್ತೆ. ಆಮೇಲೆ ನಾಗರಿಕತೆ ಬೆಳೆದಂತೆ, ಸೈನ್ಸ್ ಅಂಡ್ ಟೆಕ್ನಾಲಜೀಸ್ಗಳು ಬೆಳೆದಂತೆ ಒಂದಿಷ್ಟು ನಮ್ಮ ಸ್ಟೇಟಸ್ಗೋಸ್ಕರ ಭಾಷೆಗಳ ಬಗ್ಗೆ ಕೀಳರಿಮೆ ಬರುವಂಥದ್ದು ಸಹಜ. ಆದರೆ ನಮ್ಮ ಈ ಮಲೆನಾಡು ಭಾಗದಲ್ಲಿ ಇನ್ನೂ ಕೂಡ ಪರಿಸ್ಥಿತಿ ಬಂದಿಲ್ಲ ಅಂತ ಹೇಳಿದ್ರೆ ನಾವು ಕನ್ನಡದ ಬಗ್ಗೆ ಇಟ್ಟಿರುವಂಥ ಅಭಿಮಾನಕ್ಕೆ ಸಾಕ್ಷಿ ಎನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಕನ್ನಡದ ಬಗ್ಗೆ ತುಂಬಾ ಮಾತಾಡೋದು ಬೇಡ. ಹಲವಾರು ವರ್ಷಗಳ ಇತಿಹಾಸ ಇದೆ, ಅದನ್ನು ನಾನು ರಿಪೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾವೆಲ್ಲ ಕೂಡ ಕನ್ನಡಿಗರು, ಹೆಮ್ಮೆಯಿಂದ ಹೇಳಬೇಕು. ಕನ್ನಡ ಭಾಷೆ ಇರ್ಬೋದು, ಕನ್ನಡ ಸಂಸ್ಕೃತಿ ಇರ್ಬೋದು, ಈ ಕನ್ನಡದ ಆಚಾರ ವಿಚಾರಗಳಿರ್ಬೋದು, ಕನ್ನಡ ಭಾಷೆ ಬಗ್ಗೆ ಇರುವಂತಹ ಗೌರವದ ವಿಚಾರ ಅಂತ ಹೇಳಿದ್ರೆ ನಾನು ನನ್ನ ಕುಟುಂಬದ ತಂದೆ ತಾಯಿಗಳಿಗೆ ಎಷ್ಟು ಗೌರವ ಕೊಡ್ತೇವೆ ಅಷ್ಟೇ ಗೌರವವನ್ನು ಈ ಭಾಷೆಗೆ ನಾವು ಕೊಟ್ಟಾಗ ನಿಜವಾಗ್ಲೂ ಕೂಡ ಈ ಭಾಷೆ ಇನ್ನೂ ಕೂಡ ಸಾವಿರಾರು ವರ್ಷಗಳ ಕಾಲ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಈ ನಾಡಿನಲ್ಲಿ ಉಳಿದಿದ್ದೇವೆ, ಈ ನಾಡಿನಲ್ಲಿ ಒಂದು ಬದುಕು ಕಟ್ಕೊಂಡಿದ್ದೇವೆ, ಈ ನಾಡಿನ ಗಾಳಿ, ನೀರು, ಜಲ ಎಲ್ಲದನ್ನೂ ಕೂಡ ಅನುಭವಿಸ್ತೇವೆ ಅಂದಾಗ ಎಲ್ಲೋ ಒಂದು ಕಡೆ ಈ ನಾಡಿಗೆ ಕೂಡ ಅಗೌರವ ತರದಂತೆ ನಾವ್ಯಾರು ಕೂಡ ನಡ್ಕೊಳ್ಬಾರ್ದು. ಕನ್ನಡ ಭಾಷೆ ಅಂತ ಹೇಳಿದ್ರೆ ನಮ್ಮ ಬದುಕಿನ ಒಂದು ಭಾಗ, ಕನ್ನಡ ಭಾಷೆ ಅಂತ ಹೇಳಿದ್ರೆ ನಮ್ಮ ಜೀವನದ ಒಂದು ಭಾಗ, ಕನ್ನಡ ಭಾಷೆ ಅಂತ ಹೇಳಿದ್ರೆ ನಮ್ಮ ಬದುಕಿನ ಒಂದು ಅಸ್ಮಿತೆ ಎನ್ನುವಂಥದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕನ್ನಡಕ್ಕೆ ಕನ್ನಡವೇ ಸಮ, ನಾವ್ಯಾರು ಕೂಡ ಕನ್ನಡಕ್ಕೆ ಸರಿಸಮಾನರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಪ್ರತಿ ಮನೆ ಮನೆಗಳಲ್ಲಿ, ಮನಸ್ಸು ಮನಸ್ಸುಗಳಲ್ಲಿ, ಪ್ರತಿ ಕುಟುಂಬದಲ್ಲಿ ಕನ್ನಡವನ್ನ ಜಾಗೃತಗೊಳಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿರೋದಷ್ಟೇ ನಮ್ಮ ಕರ್ತವ್ಯ. ನಾವು ನೌಕರರಾಗಿ ಕೂಡ ಸಾಕಷ್ಟು ಸಂದರ್ಭಗಳಲ್ಲಿ ಕನ್ನಡದ ಬಗ್ಗೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ದೇವೆ, ಕೈ ಜೋಡಿಸಿದ್ದೇವೆ, ಸಹಕರಿಸಿದ್ದೇವೆ ಎನ್ನುವಂಥದ್ದನ್ನು ಹೇಳ್ತಾ ಇವತ್ತಿನ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆ ನೌಕರರ ಸಮಾವೇಶ ಮಾಡ್ತಾ ಇದ್ದಾರೆ. ನಮ್ಮ ಸಂತೋಷ ಕೇಳಿದೆ, ಏನಪ್ಪ ಬೆಳಗ್ಗೆ ಸಮಾವೇಶ ಮಾಡೋದು ಕೇಳಿದ್ದೀನಿ, ಸಂಜೆ ಇಂಥದ್ದೊಂದೇ. ಇಲ್ಲ ಸರ್, ಶಾಸಕರು ಆ, ಈ ಟೈಮ್ ಕೊಟ್ರು ಸರ್, ಹಾಗಾಗಿ ಈಗ ಮಾಡ್ತೇವೆ ಅಂದ್ರು. ನಮ್ಮ ಎ ಸಿ ಅವರು ಫೋನ್ ಮಾಡಿದ್ರು, ನಮ್ಮ ಸ್ನೇಹಿತರ ಎ ಸಿ ಷಡಾಕ್ಷರಿ ಓಡಿ ಕೊಡ್ಸಿದೀವಿ ಅಂದ್ರು. ಆದ್ರೆ ಈ ಸಾಗರದಲ್ಲಿ ಅದೇನೋ ವಿಚಿತ್ರ ಗೊತ್ತಾಗ್ತಾ ಇಲ್ಲ ನಮಗೆ. ನಾನು ಪವನ್ ಕುಮಾರ್ ಅದನ್ನೇ ಮಾತಾಡ್ತಾ ಇದ್ವಿ. ನಾನು ಇಡೀ ರಾಜ್ಯದಲ್ಲಿ ಟೂರ್ ಮಾಡ್ತಾನೆ, ಎಲ್ಲ ನೋಡ್ತಾನೆ, ಯಾಕೆ ಓವಡಿ ಕೊಟ್ಟರು ಕೂಡ ಜನ ಬರಲ್ಲ ಅಂದ್ರೆ ಏನ್ ಕಾರಣ? ಈಗ ಒಂದು ಸಾವಿರದ ಮುನ್ನೂರು ನಾನ್ನೂರು ಜನ ನೌಕರರು ಈ ತಾಲೂಕಿನಲ್ಲಿ ಇದ್ದಾರೆ. ಸಾವಿರದ ಏಳ್ನೂರು ಇದ್ದಾರೆ, ಸಾವಿರದ ಏಳ್ನೂರು ಇದ್ದಾರೆ. ಒಂದು ಆರ್ನೂರು ಜನ ಆದ್ರೂ ಕೂಡ ಬರ್ಬೇಕಲ್ಲ, ಫಿಫ್ಟಿ ಪರ್ಸೆಂಟು. ಸಮಾವೇಶ ಯಾತಕ್ಕಾಗಿ ಮಾಡ್ತೇವೆ? ಈಗ ಹೆಣ್ಮಕ್ಳು ಬಂದು ನಮಗೆಲ್ಲ ಸನ್ಮಾನ ಮಾಡಿದ್ರು, ಅನ್ಸೂಯಕ್ಕ ಎಲ್ಲಾರು. ಯಾತಕ್ಕಾಗಿ ಮಾಡಿದ್ರು? ಅವ್ರಿಗಷ್ಟೇ ಅನುಕೂಲ ಆಯ್ತಾ? ಈ ತಾಲೂಕಿನಲ್ಲಿರುವಂಥ ಆರ್ನೂರು ಏಳ್ನೂರು ಜನ ಹೆಣ್ಮಕ್ಳಿಗೆ ಆ ಬೆನಿಫಿಟ್ ಆಯ್ತು ಅನ್ನುವಂಥ ಒಂದು ಕಲ್ಪನೆಗಳಾದ್ರೂ ಬರಬೇಕಲ್ಲ ನಮಗೆ.
ಏನು ಸಂಘಟನೆಗಳು ಅಂತ ಹೇಳಿದ್ರೆ ಸುಮ್ಮನೆ ಇದ್ದೇವೆ, ಏನೋ ಮಾಡ್ತೇವೆ, ಹೇಗೋ ನಡೆಯುತ್ತೆ, ಅದಲ್ಲ ರೀ. ಸಂಘಟನೆ ಅಂತ ಹೇಳಿದ್ರೆ ನಮ್ಮ ನೌಕರರ ವೃತ್ತಿ ಬದುಕಿನ ಒಂದು ಭಾಗ ಅನ್ನುವಂಥದ್ದು ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಏ ಏನೋ ಅಧ್ಯಕ್ಷ ಇದ್ದಾರೆ, ಹೆಂಗೋ ಇದ್ದಾರೆ, ಹೆಂಗೋ ಮಾಡ್ತಾರೆ, ಏನೋ ಬರ್ತದೆ, ಅದಾಗೋದಿಲ್ಲ. ಅದು ಇವತ್ತಿನ ಸಮಾವೇಶ ನಾನು ಹೇಳಿದೆ, ನಮ್ಮ ಆಡಿಟೋರಿಯಂ ಅಲ್ಲಿ ಮಾಡ್ತೇವೆ ಅಂತ ಅವನು ಕೂಡ ಯಾವಾಗ ಹೇಳ್ತಿದ್ದ ಸಂತೋಷ. ಏನಪ್ಪ, ಅಟ್ಲೀಸ್ಟ್ ಗಾಂಧಿ ಭವನ್ ಮೈದಾನನೋ ಎಲ್ಲೋ ಮಾಡ್ಬೇಕಲ್ಲ, ಎಲ್ಲರೂ ಕೂಡ ಬರಬೇಕು. ಈಗ ಇಲ್ಲಿ ಕೂತಿರೋ ನಿಮ್ಮ ಜವಾಬ್ದಾರಿಗಳಿದೆ. ಬರುವಂತ ದಿನಗಳಲ್ಲಿ ಹೇಗಿರ್ಬೇಕು ಸಂಖ್ಯೆ ನಾನು ಬಹುಶಃ ಮಾಡಿದ್ದೇವೆ. ಬಹುಶಃ ಮೋಹನ್ ಕುಮಾರ್ ಇರ್ಬೋದು, ಪರಮೇಶ್ವರಪ್ಪನವರೆಲ್ಲ ಇದ್ದಾರೆ, ನಂಜುಂಡಸ್ವಾಮಿ ನೋಡಿದ್ದಾರೆ. ನಾನು ಶಿವಮೊಗ್ಗ ತಾಲೂಕಿನಲ್ಲಿ ನಾನು ಜಿಲ್ಲಾಧ್ಯಕ್ಷ ಸಮ್ಮೇಳನ ಮಾಡ್ತೀನಿ. ನಾಲ್ಕೈದು ಸಾವಿರ ಜನ ಕಮ್ಮಿ ಸೇರಿದ್ರೆ ನಾವು ಸಭೆನೇ ಮಾಡ್ಲಿಕ್ಕೆ ಹೋಗೋದಿಲ್ಲ, ಒಂದು ಮಿನಿಮಮ್. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ನೀವು ಸಾಗರದವ್ರು ಬುದ್ಧಿವಂತರಿರ್ಬೋದು, ಅದು ನಿಮ್ಮ ಬುದ್ಧಿವಂತಿಕೆ ನಿಮ್ಮ ಹತ್ರ ಇರಬೇಕು. ಸಂಘಟನೆ ವಿಚಾರ ಬಂದಾಗ ನಾನು ಒಪ್ಪೋದೇ ಇಲ್ಲ. ಈ ಪ್ರಿನ್ಸಿಪಲ್ ಬರಬೇಕು. ಏನಕ್ಕಾಗಿ ಸರ್ಕಾರ ಇಲಾಖೆ ಪರ್ಮಿಷನ್ ಕೊಟ್ಟಿದೆ, ಹೋಗೋಡಿ. ದಾದಾಪೀರವರು ಒಂದಿಷ್ಟು ಕೆಲವು ಸ್ಕಿಲ್ ಬಗ್ಗೆ, ಎಂಪ್ಲಾಯೀಸ್ ಸರ್ವಿಸಸ್ಗಳ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಸರ್ಕಾರ ಪರ್ಮಿಷನ್ ಕೊಟ್ಟಿದೆ, ಬಂದು ಕೂತ್ಕೊಂಡು ಕೇಳಿ ಹೋಗದೆ ಇರುವಂತ ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ನಾವು ಇದನ್ನೇನಂತ ಟ್ರೀಟ್ ಮಾಡಬೇಕು? ಬುದ್ಧಿವಂತಿಕೆ ಈ ವಿಚಾರಗಳಲ್ಲಿ ತೋರಿಸುವಂತದ್ದನ್ನ ನಾನು ಸ್ವಲ್ಪ ನೇರವಾಗಿ ಖಂಡಿಸ್ಲಿಕ್ಕೆ ಬಯಸ್ತೇನೆ. ನೀವಿಲ್ಲಿ ಯಾರ್ಯಾರೋ ಸಾಧನೆ ಮಾಡಿದವ್ರಿಗೆ, ರಿಟೈರ್ಡ್ ಆದವ್ರಿಗೆ, ಕಾಂಪಿಟೇಷನ್ ಗೆದ್ದವ್ರಿಗೆ ಏನಾದ್ರು ಕೂಡ ನಾವೇನಾದ್ರೂ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಕತೆ ಹೆಂಗೆ? ಎಂ ಎಲ್ ಎಗೆ ಏನು ಉತ್ತರ ಹೇಳ್ತಿದ್ರಿ? ಈಗ ಎಂ ಎಲ್ ಎ ಅವ್ರು ಬಂದು ಇಪ್ಪತ್ತೈದು ಲಕ್ಷ ಘೋಷಣೆ ಮಾಡೋದ್ರಪ್ಪ. ನೀವೊಂದು ಹದಿನೈದು ಇಪ್ಪತ್ತು ಜನ ಇದ್ರೆ ಅವ್ರು ಇಪ್ಪತ್ತೈದು ಕೊಡೋದು ವಾಪಸ್ ತಗೊಂಡು ಹೋಗ್ಬಿಡ್ತಾರೆ. ಇದು ನೌಕರರ ಸಮೂಹಕ್ಕೆ ಇಲ್ಲಿ ಇಪ್ಪತ್ತೈದು ಲಕ್ಷ ಕೊಟ್ರೆ ನಾಳೆ ನಿಮ್ಮ ಮಕ್ಕಳದು ಮದುವೆನೋ, ಎಂಗೇಜ್ಮೆಂಟೋ, ಒಂದು ರಿಸೆಪ್ಷನ್, ಒಂದು ನೇಮಿಂಗ್ ಸೆರೆಮನಿಗಾದ್ರೆ ಬೇರೆ ಕಡೆ ಹೋದ್ರೆ ಒಂದು ಲಕ್ಷ ಕೊಡ್ತೀರಾ. ಇಲ್ಲೊಂದು ಹದಿನೈದು ಇಪ್ಪತ್ತೈದು ಸಾವಿರಕ್ಕೆ ಆಯ್ತು ಅಂತಂದ್ರೆ ನಿಮ್ಮ ಇನ್ವಾಲ್ವ್ಮೆಂಟ್ ಇಂದ ಆಯ್ತು, ಆ ಕ್ರೆಡಿಟ್ ನಿಮಗೆ ಸಿಗುತ್ತೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಲ್ಲ ನೀವು. ಹಾಗಾಗಿ ದಯಮಾಡಿ ತೊಡಗಿಸ್ಕೊಳ್ಳಿ. ಸಾಗರದಲ್ಲಿ ನಾನು ನೋಡ್ತಾ ಇದ್ದೇನೆ, ನಿರೀಕ್ಷಿತ ಮಟ್ಟದಲ್ಲಿ ಆಗ್ತಾ ಇಲ್ಲ, ಆ ಜೋಶ್ ಕ್ರಿಯೇಟ್ ಆಗ್ತಾ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ನೀವು ತೀರ್ಥಹಳ್ಳಿಗಿಂತ ಬುದ್ಧಿವಂತರ ಗೊತ್ತಿಲ್ಲ ನನಗೆ, ಮಲೆನಾಡು ಇರ್ಬೋದು, ಆದ್ರೆ ಸಂಘಟನೆ ವಿಚಾರ ಅಂತ ಬಂದಾಗ ಒಂದಿಷ್ಟು ನಮ್ಮ ಇನ್ವಾಲ್ವ್ಮೆಂಟ್ ತಗೊಳ್ಬೇಕು. ಈಗ ನಾವೆಲ್ಲ ಯಾತಕ್ಕಾಗಿ ಇಲ್ಲಿ ಕೆಲಸ ಮಾಡ್ತೇವೆ? ನಾವ್ ಯಾಕೆ ಇಲ್ಲಿಗೆ ಬರ್ಬೇಕು ನಿಮ್ಮ ಹತ್ರ? ನಾನು ಬಹುಶಃ ಶಿವಮೊಗ್ಗ ಇನ್ನೊಂದೆರಡು ಕಾರ್ಯಕ್ರಮ ಇದೆ, ಇವತ್ತು ಬರ್ಲಿಕ್ಕೆ ಆಗಲ್ಲ ಅಂತ ಬೆಳಗ್ಗೆ ಟೈಮ್ ಕೊಟ್ಟಿದ್ದೆ. ಅವ್ರ ಪ್ರೀತಿ ಅಭಿಮಾನಕ್ಕೆ ಅಟ್ಲೀಸ್ಟ್ ನಮ್ಮ ನೌಕರರು ಬಂದಿರ್ತಾರೆ, ನೋಡೋಣ, ಮಾತಾಡೋಣ, ಒಂದಿಷ್ಟು ವಿಚಾರ ತಿಳಿಸೋಣ ಅನ್ನುವಂಥ ಕಾರಣಕ್ಕಾಗಿ ನಾವು ಇಲ್ಲಿ ಬಂದಿದ್ದೇವೆ. ಸುಮ್ಮನೆ ಬಂದು ಇವ್ರು ಶಾಲುವಾರ ಹಾಕ್ತಾರೆ ಅಂತ ಹೇಳಿ ನಾವು ಸನ್ಮಾನ ತಗೊಂಡು ಹೋಗಿ ಬಂದಿಲ್ಲ ಮತ್ತೆ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನಮ್ಗೆ ಅದ್ರ ಅವಶ್ಯಕತೆ ಕೂಡ ಇಲ್ಲ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಸೇರಿದ್ರೆ ಮುಂದೆ ನಮಗೆ ಕೂಡ ಉತ್ಸಾಹ ಬರ್ತದೆ. ಇನ್ನೂ ದೊಡ್ಡ ದೊಡ್ಡ ಸಮಸ್ಯೆಗಳಿದೆ ನಮ್ಮ ಮುಂದೆ. ಇವತ್ತು ಮಾಡಿರೋ ಕೆಲಸಗಳು ಸ್ವಲ್ಪ, ಇನ್ನೂ ಕೂಡ ಮಾಡಬೇಕಾಗಿರೋ ಕೆಲಸ ಇದೆ. ಎನ್ ಪಿ ಎಸ್ ಸಮಸ್ಯೆ ಇದೆ. ಯಾಕೆ ಈ ತಾಲೂಕಿನಲ್ಲಿ ಆರ್ನೂರು ಏಳ್ನೂರು ಜನ ಎನ್ ಪಿ ಎಸ್ ನೌಕರರಿದ್ದೀರಾ? ನಿಮ್ಗೆ ಯಾರಿಗೂ ಕೂಡ ಒ ಪಿ ಎಸ್ ಆಗುವಂತದ್ದು ಬೇಡವಾ?
ಯಾತಕ್ಕಾಗಿ ಬರೋದಿಲ್ಲ? ಸೆಂಟ್ರಲ್ ಪೇ ಕಮಿಷನ್ ನೀವು ಇದೆ ನಮ್ಗೆ, ನಿಮ್ಗೆ ಯಾರಿಗೂ ಕೂಡ ಸೆಂಟ್ರಲ್ ಪೇ ಕಮಿಷನ್ ಬೇಡವಾ? ಅದು ಹಾಳಾಗೋಗ್ಲಿ. ಇಲ್ಲಿಯವರೆಗೆ ಸೆವೆನ್ ಪೇ ಕಮಿಷನ್ ಇದೆ. ಇಲ್ಲಿವರೆಗೆ ಕೂಡ ನಾವೆಲ್ಲ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಜಾಸ್ತಿ ತೆಗೆದುಕೊಂಡಿದ್ದೇವೆ. ಅದಕ್ಕಾದ್ರೂ ಕೂಡ ಕೃತಜ್ಞತೆ ಸಲ್ಲಿಸ್ಬೇಕು ಸಂಘಕ್ಕೆ ಅಂತ ಕೂಡ ನಮ್ಗೆ ಯಾರಿಗೂ ಕೂಡ ಅನ್ನಿಸ್ಬಾರ್ದ? ಅದು ಇತ್ತೀಚೆಗೆ ಹೋಗ್ಲಿ, ಮೊನ್ನೆ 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 ಕೂಡ ಮಹಿಳಾ ನೌಕರ ಎಂಬತ್ತು ದಿನಗಳ ಕಳೆದ ಎರಡು ವರ್ಷಗಳ ಹಿಂದೆ ನೂರ ಎಂಬತ್ತು ದಿನಗಳ ಆರು ತಿಂಗಳುಗಳ ಸಂಬಳ ಸಹಿತ ರಜೆ ವಿತ್ ಸ್ಯಾಲರಿ ಬೆನಿಫಿಟ್ ಅನ್ನ ತಮಗೆ ಮಾಡಿಸ್ಕೊಟ್ಟಿದ್ದೇವೆ. ಒಂದು ತಿಂಗಳಿಗೆ ಎಂಬತ್ತು ಸಾವಿರ ಸಂಬಳ ಅಂತ ಹೇಳಿದ್ರೆ ಎಂಟಾರ ನಲವತ್ತ ನಾಲ್ಕು ಲಕ್ಷದ ಎಂಬತ್ತು ಸಾವಿರ, ಅವರೇಜ್ ಐದು ಲಕ್ಷ. ನೀವು ಬೇಡ ಆದ್ರೂ ನಿಮ್ಮ ಕುಟುಂಬಕ್ಕೆ ಐದು ಲಕ್ಷ ಸಂಬಳ ಸಹಿತ ನಿಮಗೆ ಕೊಡುವಂತೆ ಮಾಡಿದ್ವಲ್ಲ, ಅದಕ್ಕಾದ್ರೂ ಬರ್ಬೇಕಲ್ರಿ? ಕೋವಿಡ್ ಸಂದರ್ಭದಲ್ಲಿ ಹೇಳಿದ್ರು ಸಂತೋಷ್, ರಜೆ ಸಹಿತವಾಗಿ ಆರು ತಿಂಗಳು ಏಳು ತಿಂಗಳು ಮನೇಲಿದ್ರು ಕೂಡ ಇಡೀ ದೇಶದಲ್ಲಿ ನಲವತ್ತು ಪರ್ಸೆಂಟ್ ಸಂಬಳವನ್ನ ಹಿಡಿದ್ರು. ಕರ್ನಾಟಕದಲ್ಲಿ ಒಬ್ಬೊಬ್ರದ್ದು ನಿಮ್ದೆಲ್ಲ ಅವರೇಜ್ ರಿಕವರಿ ಮಾಡಿದ್ರೆ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ನಿಮ್ಗೆ ರಿಕವರಿ ಮಾಡಬೇಕಾಗಿತ್ತು. ಯಾವ ಸ್ಟ್ರೈಕು ಮಾಡಂಗಿಲ್ಲ ಕೋವಿಡ್ ಅಲ್ಲಿ, ಮನೆ ಬಿಟ್ಟೆ ಆಚೆ ಬರಂಗಿಲ್ಲ, ಸ್ಟ್ರೈಕ್ ಎಲ್ಲಿ ಮಾಡ್ಲಿಕ್ಕೆ ಸಾಧ್ಯ? ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ರು. ಸರ್, ದಯಮಾಡಿ ನೀವು ಒಂದ್ ನಯ ಪೈಸೆ ಹಿಡಿಕೂಡುದು ನಮ್ಮ ರಾಜ್ಯದಲ್ಲಿ, ಬೇರೆ ಕತೆ ಬೇಡ, ಕಷ್ಟ ಆದ್ರೂ ಪರವಾಗಿಲ್ಲ ಹಿಡಿಬೇಡಿ ಅಂದಾಗ ಹತ್ತು ಸಾವಿರ ಕೋಟಿ ಸರ್ಕಾರಕ್ಕೆ ಬರ್ಡನ್ ಆಯ್ತು ಅವತ್ತು ಸಂಬಳಕ್ಕೆ ಒಂದು ವರ್ಷಕ್ಕೆ. ಅಡಿಷನಾಲಿಟಿ ತಂದು ಅವ್ರು ಸಂಬಳ ಕೊಡಿಸಿದ್ದು. ಇದಕ್ಕಾದ್ರೂ ಕೂಡ ಬರ್ಬೇಕಲ್ರಿ? ಎಂಪ್ಲಾಯ್ಸ್ಗಳ ಮೇಲೆ ಟೀಚರ್ಸ್ ಬಹಳ ಜನ ತಾವು ಬಂದಿದ್ದೀರಾ. ನಿಮ್ಗೆಲ್ಲ ಸರ್, ಎಷ್ಟು ಜನ ಟೀಚರ್ಸ್ ಇದ್ರ ಕೈ ಎತ್ತಿ. ಎಸ್, ನೀವೇ ಜಾಸ್ತಿ. ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆರಡರಲ್ಲಿ ನಿಮ್ ಸಿ ಎಲ್ ಅನ್ನ ಹತ್ತು ಮಾಡ್ಬಿಡ್ತು ಸರ್ಕಾರ, ಗೊತ್ತಾ? ಅದೇ ವರ್ಷ ಹೋರಾಟ ಮಾಡಿ ಕ್ಯಾಬಿನೆಟ್ಗೆ ತರಿಸಿ ಐದು ಸಿ ಎಲ್ ಅನ್ನ ಮತ್ತೆ ಉಳಿಸುವಂತ ಕೆಲಸವನ್ನ ಎಜುಕೇಶನ್ ಅಂಡ್ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಮಾಡಿಸ್ಕೊಟ್ವಿ. ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಮಾಡ್ಕೊಟ್ವಿ. ಹೆಲ್ತ್ ಡಿಪಾರ್ಟ್ಮೆಂಟ್ ಚಪ್ಪಾಳೆ ಹೊಡಿಬೋದು, ಅವ್ರ ಸಂಖ್ಯೆ ಕಡಿಮೆ ಇದೆ. ಐದು ಸಿ ಎಲ್ ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ಐದು ಸಿ ಎಲ್ ಎಕ್ಸ್ಟ್ರಾ ಅಂತ ಹೇಳಿದ್ರೆ ಇಪ್ಪತ್ತು ವರ್ಷಕ್ಕೆ ಹಂಡ್ರೆಡ್ ಮ್ಯಾನ್ ಡೇಸ್. ಒಂದ್ ದಿನದ ಸಂಬಳ ಮೂರು ಅಂತ ಹೇಳಿದ್ರೆ ಮೂರು ಲಕ್ಷ. ಲೆಕ್ಕ ಬರ್ಕೊಡ್ರಿ, ಎಷ್ಟು ಲಕ್ಷ ಆಯ್ತು? I R ಹದಿನೇಳು ಪರ್ಸೆಂಟ್ ಎಷ್ಟಾಯ್ತು? ಹದಿನೇಳು ಪರ್ಸೆಂಟ್ I R ಒಂದೊಂದು ತಿಂಗಳಿಗೆ ಎಂಟು ಹತ್ತು ಹನ್ನೆರಡು ಸಾವಿರದವರೆಗೆ ಸಂಬಳ ಜಾಸ್ತಿ ಆಯ್ತು. ಒಂದೂವರೆ ವರ್ಷ ನಿಮ್ಮೆಲ್ಲರೂ ಕೂಡ ಪೆನ್ಷನ್ ಇರ್ಬೋದು, ಸಂಬಳ ಎಲ್ರಿಗೂ ಕೂಡ ಜಾಸ್ತಿ ಆಯ್ತು. ನಾವೇನಾದ್ರೂ ಹದಿನೇಳುವರೆ ಪರ್ಸೆಂಟ್ ಹದಿನೇಳು ಪರ್ಸೆಂಟ್ ಫಿಟ್ಮೆಂಟ್ ತಗೊಳ್ಳಿಲ್ಲ ಅಂದ್ರೆ ಇವತ್ತು ಇಪ್ಪತ್ತೇಳು ತಗೊಳಕ್ ಆಗ್ತಿರ್ಲಿಲ್ಲ. ಹಿಂದಿನ ಸರ್ಕಾರ ಹದಿನೇಳು ಕೊಟ್ಟಿತ್ತು ಸ್ವಾಮಿ, ನೀವು ಹತ್ತುವರೆ ಕೊಡಿದ್ದಕ್ಕೆ ಇವತ್ತು ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಸಿಕ್ತು. ಒಂದು ವೇಳೆ ಅವತ್ತು ನಾವು ತಗೊಳ್ಳಿಲ್ಲ ಅಂದ್ರೆ ಸರ್ಕಾರ ಇಪ್ಪತ್ತು ಪರ್ಸೆಂಟ್ ಸೆಟ್ಲ್ ಮಾಡಿ ನಮಗೆ ಸ್ಯಾಂಕ್ಷನ್ ಮಾಡ್ತಾ ಇದ್ರು. ನೀವು ಚಪ್ಪಾಳೆ ಹೊಡಿತಾ ಇದ್ರಿ, ನಾನು ಚಪ್ಪಾಳೆ ಹೊಡಿತಾ ಇದ್ದೆ.
ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಹದಿನೇಳು ಪರ್ಸೆಂಟ್ I R ಕೊಡ್ಲಿಕ್ಕೆ ಒಂದೂವರೆ ವರ್ಷಕ್ಕೆ ಹನ್ನೆರಡು ಸಾವಿರ ಕೋಟಿ ಸರ್ಕಾರ ಬರ್ಡನ್ ಆಯಿತು. ಆರು ಲಕ್ಷ ನೌಕರಿಗೆ ಹನ್ನೆರಡು ಸಾವಿರ ಕೋಟಿ ಡಿವೈಡ್ ಮಾಡಿದ್ರೆ ಒಬ್ಬೊಬ್ಬರಿಗೆ ಎಷ್ಟೆಷ್ಟಾಯಿತು ಯೋಚನೆ ಮಾಡಬೇಕಲ್ಲ. ಸುಮಾರು ಒಂದೂವರೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷದವರೆಗೆ ಫಿಟ್ಮೆಂಟ್ ಆಯಿತು. ಸೆವೆನ್ ಪೇನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಒಂದೊಂದು ಇಂಕ್ರಿಮೆಂಟ್ ನೋಷನಲ್ ಆಗಿ ಕೊಡಬೇಕು ಅಂತೇಳಿ ಸರ್ಕಾರದ ಮುಂದೆ ವಾದವನ್ನು ಮಂಡಿಸಿ, without financial benefit, notional benefit ಆಗಿ ಒಂದೊಂದು ಇಂಕ್ರಿಮೆಂಟ್ ಅನ್ನು ಕೊಟ್ಟು, ಎರಡು ಇಂಕ್ರಿಮೆಂಟ್ ಕೊಟ್ಟು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಇಂದ ಫೈನಾನ್ಷಿಯಲ್ ಬೆನಿಫಿಟ್ ಕೊಟ್ಟು, ಸೆವೆನ್ ಪೇ ಕಮಿಷನ್ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಬೆನಿಫಿಟ್.